ಬಂಟ್ವಾಳದಲ್ಲಿ ಅಬ್ದುಲ್ ರೆಹಮಾನ್ ಹತ್ಯೆಗೆ ಟ್ವಿಸ್ಟ್ ಸಿಗ್ತಾ ಇದೆ. ಕೊಲೆ ಹಿನ್ನೆಲೆಯಲ್ಲಿ 15 ಮಂದಿಯ ವಿರುದ್ಧ ಎಫ್ಐಆರ್ ಅನ್ನು ದಾಖಲಿಸಲಾಗಿದೆ. ಮಹಮ್ಮದ್ ನಿಸಾರ್ ಎಂಬುವವರ ದೂರಿನ ಅಡಿ ಎಫ್ಐಆರ್ ಅನ್ನು ದಾಖಲಿಸಲಾಗಿದೆ. ದೀಪಕ್, ಸುಮಿತ್ ಸೇರಿ 15 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿರೋದು. ಇದು ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ. ಬೈಕಿನಲ್ಲಿ ಬಂದು ಇಬ್ರು ಅಟ್ಯಾಕ್ ಮಾಡಿ ಮರ್ಡರ್ ಮಾಡ್ತಾರೆ ಅಂತ ಹೇಳಲಾಗಿತ್ತು. ಬಟ್ 15 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ದೀಪಕ್ ಮತ್ತು ಸುಮಿತ್ ಸೇರಿ 15 ಜನರ ವಿರುದ್ಧ ಎಫ್ಐಆರ್ ಆಗಿರೋದು. ಅಬ್ದುಲ್ ಪರಿಚಯಸ್ಥರೇ ಆಗಿರುವಂತೆ ದೀಪಕ್ ಮತ್ತು ಸುಮಿತ್. ಗಾಯಗೊಂಡ ಕಲಂದರ್ ಶಫಿ ಮಾಹಿತಿಯ ಅನ್ವಯ ಕೇಸನ್ನ ದಾಖಲಿಸಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈ ಕೊಲೆಯಾದಂತ ವ್ಯಕ್ತಿ ಇದ್ದಾನಲ್ಲ ಅಬ್ದುಲ್ ರಹಿಮಾನ್, ಆತನಿಗೂ ಪರಿಚಯ ಇದ್ದವರೇ ಈ ಅಟ್ಯಾಕ್ ಅನ್ನ ಮಾಡಿದ್ದಾರೆ, ಈ ಮರ್ಡರ್ ಅನ್ನ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. 15 ಮಂದಿಯ ವಿರುದ್ಧ ಎಫ್ಐಆರ್ ದಾಖಲಾಗಿರೋದು. ಪರಿಚಯಸ್ಥರೇ ಮರ್ಡರ್ ಮಾಡಿದ್ದಾರೆ ಅಂತ ಅಂದ್ರೆ ಹಾಗಿದ್ರೆ ಮೋಟಿವ್ ಏನು ಅನ್ನೋದು ಪ್ರಶ್ನೆ ಆಗತ್ತೆ. ಅಂದ್ರೆ ಉದ್ದೇಶ ಏನು, ಕಾರಣ ಏನು ಅನ್ನೋದು ಇಲ್ಲಿ ಪ್ರಶ್ನೆ ಆಗ್ತಾ ಇದೆ. ಯಾತಕ್ಕಾಗಿ ಈ ಮರ್ಡರ್ ಅನ್ನ ಮಾಡಿರಬಹುದು ಅಂತ. ಪ್ರತೀಕಾರದ ಮರ್ಡರ್ ಅಂತ ಹೇಳಲಾಗ್ತಾ ಇತ್ತು, ಆದ್ರೆ ಪರಿಚಯಸ್ಥರೇ ಕೊಲೆ ಮಾಡಿದ್ದಾರೆ ಅಂತ ಅಂದ್ರೆ ಏನಾದ್ರೂ ಕಿರಿಕಾಗಿತ್ತಾ, ಸಮಸ್ಯೆಗಳಾಗಿತ್ತಾ, ಬಿಸ್ನೆಸ್ ವಿಚಾರ ಸೇರಿದಂತೆ ಬೇರೆ ಬೇರೆ ಯಾವುದಾದ್ರೂ ವಿಚಾರದಲ್ಲಿ ಸಮಸ್ಯೆಗಳು ಎದುರಾಗಿತ್ತಾ, ಹಾಗಾಗಿ ಈ ಮರ್ಡರ್ ಆಗಿದ್ಯಾ ಅನ್ನೋ ಪ್ರಶ್ನೆ. ಘಟನೆಯ ವಿವರ ಏನಿದೆ ಅಂತ ನೋಡೋದಾದ್ರೆ, ಅಬ್ದುಲ್ ರಹಿಮಾನ್ ಮತ್ತು ಕಲಂದರ್ ಶಾಫಿ ಹೊಳೆ ಬದಿಯಲ್ಲಿ ಮರಳು ಲೋಡ್ ಮಾಡಿ ಕುರಿಯಾಳ ಗ್ರಾಮದ ರಾಜೀವ್ ಎಂಬುವರ ಮನೆ ಬಳಿ ಇಳಿಸ್ತಾ ಇದ್ರು. ಈ ವೇಳೆ ದೀಪಕ್, ಸುಮಿತ್ ಮತ್ತು 15 ಮಂದಿ ಏಕಾಏಕಿಯಾಗಿ ದಾಳಿ ಮಾಡಿರೋದು. ಚಾಲಕನ ಸೀಟಿನಲ್ಲಿದ್ದ ಅಬ್ದುಲ್ ರೆಹಮಾನ್ ಅವರನ್ನ ಹೊರಗೆಳೆದು ತಲವಾರು, ಚೂರಿ, ರಾಡ್ನಿಂದ ಅಟ್ಯಾಕ್ ಮಾಡಿದ್ದಾರೆ. ಆಸ್ಪತ್ರೆಗೆ ದಾಖಲಿಸಿದ್ದ ಮೊಹಮ್ಮದ್ ನಿಸಾರ್ ಮಾಹಿತಿಯನ್ನ ನೀಡಿರೋದು. ಬಂಟ್ವಾಳ ಗ್ರಾಮೀಣ ಪೊಲೀಸ್ ಠಾಣೆಗೆ ದೂರನ್ನ ನೀಡಲಾಗಿದೆ. ಇಲ್ಲಿ ಒಬ್ಬರಿಗೆ ಗಾಯ ಆಗಿತ್ತು, ಅವ್ರನ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇತ್ತಲ್ಲ, ಅವರು ಮಾಹಿತಿ ನೀಡ್ತಾ ಇದ್ದಾರೆ. ಏನಾಯ್ತು, ನಾವೆಲ್ಲಿ ಹೋಗಿದ್ವಿ, ಎಲ್ಲಿಂದ ಬಂದ್ವಿ, ಆ ಟೈಮಲ್ಲಿ ಯಾರು ಬಂದರು, ಯಾಕೆ ಅಟ್ಯಾಕ್ ಮಾಡಿದ್ರು, ಹೇಗೆ ಅಟ್ಯಾಕ್ ಆಯಿತು, ಅಟ್ಯಾಕ್ ಮಾಡುವ ಸಂದರ್ಭದಲ್ಲಿ ಏನಾದರೂ ಮಾತನಾಡಿದ್ರೆ ಈ ವಿಚಾರಗಳನ್ನು ಹೇಳ್ಕೊಂಡಿದ್ದಾರೆ. ನೋಡಿ, ಇದೇ ಪಿಕಪ್ ವಾಹನ, ಇದರಲ್ಲಿ ಡ್ರೈವಿಂಗ್ ಅನ್ನ ಮಾಡ್ತಾ ಇದ್ರು, ಡ್ರೈವರ್ ಸೀಟ್ನಲ್ಲಿ ಕೂತಿದ್ರು. ಅವರನ್ನ ಹಿಡಿದು ಎಳೆದು ಹೊರಗೆ ಎಳೆದು ಚುಚ್ಚಿ ಕೊಚ್ಚಿ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಈ ಸಂಬಂಧ ಇದೀಗ ಎಫ್ಐಆರ್ ಆಗಿದೆ. 15 ಜನರ ವಿರುದ್ಧ ಎಫ್ಐಆರ್ ಆಗಿರೋದು. ಇಬ್ಬರು ಹೆಸರು ಗೊತ್ತಾಗ್ತಾ ಇದೆ, ದೀಪಕ್ ಮತ್ತು ಸುಮಿತ್ ಅಂತ ಗೊತ್ತಾಗ್ತಾ ಇದೆ. ಇನ್ನುಳಿದವರು ಯಾರು 13 ಜನ ಪ್ರಶ್ನೆ ಇದೆ. ಅವ್ರ ವಿರುದ್ಧ ಯಾಕೆ ಎಫ್ಐಆರ್ ಆಗಿದೆ, ಅವ್ರಿಗೂ ಈ ಪ್ರಕರಣಕ್ಕೂ ಏನ್ ಸಂಬಂಧ, ಅವರ ಇನ್ವಾಲ್ವ್ಮೆಂಟ್ ಏನು, ಇದೆಲ್ಲದ್ರ ಬಗ್ಗೆ ಇದೀಗ ತನಿಖೆ ಆಗತ್ತೆ. ಜೊತೆಗೆ ಹಾಸ್ಪಿಟಲ್ನಲ್ಲಿರುವಂಥ ಗಾಯಾಳು ನೀಡುವಂಥ ಮಾಹಿತಿ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗತ್ತೆ. ಅಂದ್ರೆ ಅಟ್ಯಾಕ್ ಮಾಡೋ ಸಂದರ್ಭದಲ್ಲಿ ಏನಾದರೂ ಮಾತಾಡಿದ್ರೆ ಈಗ ದ್ವೇಷ ಅನ್ನೋದೇ ಆಗಿದ್ರೆ ಏನಾದರೂ ಹೇಳಿಯೇ ತೀರ್ತಾರಲ್ಲ. ಸೊ ಏನಾದರೂ ಮಾತಾಡಿದ್ರೆ ಅಥವಾ ಅಟ್ಯಾಕ್ ಮಾಡೋಕೆ ಬಂದಂಥ ಸಂದರ್ಭದಲ್ಲಿ, ತಪ್ಪಿಸಿಕೊಳ್ಳುವಂತಹ ಸಂದರ್ಭದಲ್ಲಿ ಕೊಲೆಯಾದಂಥ ವ್ಯಕ್ತಿ ಏನಾದರೂ ಮಾತನಾಡಿದ್ರೆ ಅದು ಕೂಡ ಇಂಪಾರ್ಟೆಂಟ್ ಆಗತ್ತೆ. ಆದರೆ ಪರಿಚಯಸ್ಥರೇ ಇದನ್ನ ಮಾಡಿರುವುದು ಅನ್ನುವಂಥ ವಿಚಾರ ಇದೀಗ ಗೊತ್ತಾಗ್ತಾ ಇದೆ.